ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಜಾನ್ವರಿ ಹದಿನಾರನೇ ತಾರೀಕು. ನಮ್ಮ ಕಪಿಲಾ ಪ್ರೆಗ್ನೆಂಟ್ ಆಗಿದ್ಲು. ಇವತ್ತು ಬೆಳಗಿನ ಜಾವ ಐದೂವರೆನೋ ಏನೋ ಕರು ಹಾಕಿದ್ದಾಳೆ, ಹೆಣ್ಣು ಕರು. ಈ ಕರುಗೆ ನಾವು ಕನು ಅಂತ ಹೆಸರಿಟ್ಟಿದ್ದೀವಿ. ಏನಕ್ಕೆ ಅಂದರೆ ಅಟ್ಲೀಸ್ಟ್ ನಮ್ಮನೆ ಕಡೆ ಎಲ್ಲ ಕನು ಹಬ್ಬ ಅಂತ ಮಾಡ್ತಾರೆ ಇವತ್ತು. ಕನು ಪಂಡಿಗೆ ಅಂತಾರೆ, ತಮಿಳ್ನಾಡಲ್ಲೂ ಮಾಡ್ತಾರೆ. ಸೊ ಕನು ಹಬ್ಬದ ದಿನ ಇವಳು ಹುಟ್ಟಿರೋದ್ರಿಂದ ಇವಳಿಗೆ ಕನು ಅಂತಲೇ ಹೆಸರಿಟ್ಟಿದ್ದೀವಿ. ಹುಟ್ಟಿದ ಮೇಲೆ ಮಲಗಿದ್ಲು. ಮೊದಲನೇ ಸತಿ ಹಾಲು ಕುಡ್ಸೋಕ್ಕೆ ಹಿಡ್ಕೊಂಡು ಕುಡಿಸ್ಬೇಕಾಗಿತ್ತು. ಈಗ ನೋಡ್ಬೋದು, ಈಗ ನಾಲ್ಕೂವರೆ ಸಂಜೆ. ಅವಳಿಗೆ ಒಂದು ಸತಿ ಕುಡ್ಸಿ ಅಭ್ಯಾಸ ಮಾಡಿಸಿದ್ನ, ಇವಾಗ ತಾನಾಗೆ ಕುಡಿತಿದ್ದಾಳೆ. ಕಪಿಲ ಮತ್ತು ಮರಿ ಇಬ್ಬರು ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ. ಒಂದಷ್ಟು ಅವರ್ಸ್ ಹಿಡಿಸ್ತು ಕರು ಹಾಕಿದ್ಮೇಲೆ ಪ್ಲೆಸೆಂಟ ಹೊರಗಡೆ ಬರಬೇಕಲ್ಲ. ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ, ಬಟ್ ಪ್ಲೆಸೆಂಟ್ ಎಲ್ಲ ಹೊರಗಡೆ ಬಂದು ಹತ್ತೂವರೆ ಹನ್ನೊಂದೇ ಆಗಿತ್ತು. ಸೊ ಅದನ್ನು ಲೋಕಲ್ ಪದ್ಧತಿ ಪ್ರಕಾರ, ಅಂದರೆ ಇಲ್ಲಿ ಹಳ್ಳಿನಲ್ಲಿ ಹೇಳಿದ ಪ್ರಕಾರ ನಾವು ಗುಂಡಿ ತೆಗೆದು ಆ ಪ್ಲೆಸೆಂಟನ ಒಳಗಡೆ ಹಾಕಿ ಮಣ್ಣು ಮುಚ್ಚಿಬಿಟ್ವಿ. ಅದಾದಮೇಲೆ ಕಪಿಲಾಗೆ ಸ್ನಾನ ಮಾಡಿಸಿದ್ವಿ. ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಸಿ, ಅಗೇನ್ ಲೋಕಲ್ ಪದ್ಧತಿ ಪ್ರಕಾರ ಒಂದು ಕೊಂಬಿಗೆ ಸುಣ್ಣ, ಇಲ್ಲಿ ನೋಡ್ಬೋದು ನೀವು, ಒಂದು ಕೊಂಬಿಗೆ ಸುಣ್ಣ, ಇನ್ನೊಂದು ಕೊಂಬಿಗೆ ಕೆಂಪು ಮಣ್ಣನ್ನು ಹಾಕಿದ್ದೀವಿ. ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ, ಸ್ವಲ್ಪ ರಿಸರ್ಚ್ ಮಾಡಬೇಕು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ಸಲ್ಲಿ ಹೇಳಿ. ಇಲ್ಲಿ ಹಳ್ಳಿ ಜನ ಬಂದು ಇಲ್ಲ ಇದು ಮಾಡಿ ನಮ್ಮಲ್ಲಿ ಹೀಗೆ ಮಾಡೋದು ಅಂತ ಹೇಳಿದರು. ಅದಕ್ಕೇ ಒಂದು ಕೊಂಬಿಗೆ ಸುಣ್ಣ, ಇನ್ನೊಂದು ಕೊಂಬಿಗೆ ಕಪ್ಪು ಮಣ್ಣು ಹಾಕಿದ್ದೀವಿ. ಅದಲ್ಲದೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಆ ಸುಣ್ಣನ ಕೈಯಲ್ಲಿ ಹೀಗೆ ಮಾಡಿದ್ದಾರೆ, ದೇಹಕ್ಕೇ ಕೈ ಇಟ್ಟಂಗೆ. ಅದೇ ಥರ ಆ ಕಡೆ ಕೆಂಪು ಮಣ್ಣಲ್ಲಿ. ಏನೇನಕ್ಕೆ ಅಂತ ಗೊತ್ತಿಲ್ಲ, ಬಟ್ ರಿಸರ್ಚ್ ಮಾಡಿದ್ರೆ ಚೆನ್ನಾಗಿದೆ. ಸೊ ತಾಯಿ ಮಗು ಚೆನ್ನಾಗಿದೆ. ಕನು ನೋಡ್ ನೋಡ್ಬೋದು ನೀವು, ಹಾಲು ಕುಡಿತಿದ್ದಾಳೆ. ಏನೋ ಎರಡೇ ಕೆಚ್ಚಲಲ್ಲಿ ಕುಡಿತಿದ್ದಾಳೆ, ಇನ್ನೆರಡು ಕೆಚ್ಚಲಲ್ಲಿ ಜಾಸ್ತಿ ಕುಡಿತಿಲ್ಲ. ನೋಡೋಣ. ಹಾವು ಹಾಲು ನಾವೇನು ಜಾಸ್ತಿ ಕರ್ಕೊಳ್ಳಲ್ಲ, ಆ್ಯಕ್ಚುಲಿ ನಾವು ಕರೆಯೋದೇ ಇಲ್ಲ. ನಾನಿರೋದು ಮೈಸೂರಲ್ಲಿ ಇರೋದ್ರಿಂದ ಫಾರ್ಮ್ ನಾನು ಕರೆಯೋದೇ ಇಲ್ಲ, ಇದು ಕರುಗೆ ಬಿಟ್ಬಿಡ್ತೀನಿ ಹಾಲನ್ನ ಮೋಸ್ಟ್ಲಿ. ಇಲ್ಲಿ ಹೇಳೋ ಪ್ರಕಾರ ತುಂಬ ಹಾಲು ಕುಡಿಸ್ಕೂಡ್ದು ಅಂತ ಹೇಳ್ತಾರೆ. ನನಗಿದು ಮೊದಲನೇ ಹಸು, ನನಗೆ ಅಷ್ಟು ಗೊತ್ತಿಲ್ಲ. ಹಾಲನ್ನು ಜಾಸ್ತಿ ಕುಡಿಸ್ಕೂಡ್ದು ಅಂತ ಹೇಳಿದ್ದಾರೆ. ಮತ್ತು ಬರೀ ಒಣ ಹುಲ್ಲಂತೆ ಇವಳಿಗೆ, ಈಗ ಹಸಿ ಹುಲ್ಲು ಜಾಸ್ತಿ ಹಾಕಂಗಿಲ್ಲ.
ಹಸಿ ಹುಲ್ಲು ಹಾಕಂಗೆ ಇಲ್ವಂತೆ, ಬರೀ ಒಣ ಹುಲ್ಲಂತೆ ಕಾವೇ ಕಪಿಲಾಗೆ. ಸೊ ಇಲ್ಲಿ ಒಣ ಹುಲ್ಲು ಹಾಕ್ತಿದ್ದೀವಿ. ಕೊಟ್ಟಿಗೆ ಎಲ್ಲ ತೊಳೆದ್ವಿ, ಇನ್ನು ಕೊಟ್ಟಿಗೆದು ಸೈಡ್ಸ್ ವಾಲ್ಸ್ ಇನ್ನೂ ತೊಳೆದಿಲ್ಲ, ಇನ್ನೊಂದು ದಿನ ತೊಳಿಬೇಕು. ಕೊಟ್ಟಿಗೆ ಎಲ್ಲ ನೀಟಾಗಿ ತೊಳೆದಿದ್ದೀವಿ, ನೋಡ್ಬೋದು. ಕೊಟ್ಟಿಗೆ ಇದು ಇಪ್ಪತ್ತು ಬೈ ಹನ್ನೆರಡು ಅಡಿ, ಇಪ್ಪತ್ತಡಿ ಅಗಲ, ಹನ್ನೆರಡು ಅಡಿ ಡೆಪ್ತ್. ಈಗ ಕಾವೇರಿ ಇನ್ನೊಂದು ಹಳ್ಳಿಕಾರ್ ಹಸು ನಂದು ಹೊರಗಡೆ ಕಟ್ಟಿದ್ದೀವಿ. ಸೊ ಅವಳನ್ನ ಒಳಗಡೆ ಕಟ್ಟಿದಾಗ ನೋಡಬೇಕು. ಕರುಗೇನು ಬೆಳಗ್ಗೆ ಏನು ಮಾಡಿರಲಿಲ್ಲ ಅವಳು, ಏನಕ್ಕಂದರೆ ಕರು ಹುಟ್ಟಿದಾಗ ಅವಳು ಪಾಡಗಳು ನಿಂತಿದ್ಲು. ಯಾರೋ ಕಾವೇರಿ ಇನ್ನೊಂದು ಹಳ್ಳಿಕಾರ್ ಹಸು. ಬಟ್ ಆದರೂ ಹುಷಾರಾಗಿ ನೋಡ್ಕೋಬೇಕು ಒಂದ್ಸತಿ, ಏನಕ್ಕಂದರೆ ಕರು ಅವಳ ಹತ್ರ ಹೋಗಿ ಅವಳೇನಾದರೂ ಒದ್ಗಿದ್ಬಿಟ್ರೆ ಕಷ್ಟ ಪಾಪ ಕರುಗೆ. ಸೊ ಸ್ವಲ್ಪ ಅಬ್ಸರ್ವ್ ಮಾಡ್ತೀವಿ ಹೇಗೆ ಡೈನಮಿಕ್ಸ್ ಹೇಗಿದೆ, ಕರುನ ಅವಳ ಹತ್ರ ಸೇರಿಸ್ತಾಳ, ಕರು ಅವಳ ಅವಳ ಹತ್ರ ಹೋಗುತ್ತಾ ಅಂತ. ಅಕಸ್ಮಾತ್ ಸ್ವಲ್ಪ ರ್ಯಾಶ್ ಬಿಹೇವಿಯರ್ ಏನಾದರೂ ಇತ್ತು ಅಂದರೆ ಅವಳನ್ನ ಬೇರೆ ಕಡೆ ಸ್ವಲ್ಪ ದೂರದಲ್ಲೇ ಕಟ್ತೀವಿ. ಇಲ್ಲದೇ ಇದ್ದರೆ ಪಕ್ಕ ಪಕ್ಕನೇ ಕಟ್ತಿದ್ವಿ ಕಾವೇರಿ ಮತ್ತು ಕಪಿಲನ. ಅಷ್ಟೇ, ಒಳ್ಳೆ ಖುಷಿ ಆಯಿತು. ಧನ್ಯವಾದಗಳು.